ನಾನು ನೋಡಿದ್ರೆ ಮರ್ತೋಗ್ಬಿಡ್ತೇನೆ ನಾನ್ ಅರ್ಥ ಮಾಡ್ಕೊಂಡ್ರೆ ಬಂದೆ ರಕ್ಷಕಿಗೆ ಎನರ್ಜಿ ಬರಬೇಕು ಆ ಪವರ್ ಬರಬೇಕು ಅಂದ್ರೆ ಒಂದು ಡಿ ಬಾಸ್ ಫೋಟೋ ಬರಲೇಬೇಕು ಡಿ ಬಾಸ್ ಬಗ್ಗೆ ಮಾತಾಡಿಸ್ಲೇಬೇಕು ಒಂದು ಚಿಕ್ಕ ಟೆಸ್ಟ್ ಇದೆ ಏನಪ್ಪಾ ಅಂದ್ರೆ ಎಲ್ಇ ಡಿ ಸ್ಕ್ರೀನ್ ಮೇಲೆ ದರ್ಶನ್ ಸರ್ ಅವರ ರಿಲೇಟೆಡ್ ಫೋಟೋಸ್ ಬರುತ್ತೆ ಆ ಫೋಟೋಸ್ ನೋಡಿ ಅದು ಯಾವ ಸಿನಿಮಾ ಅಂತ ಹೇಳಬೇಕು ಆ ಸಿನಿಮಾಗೆ ಒಂದು ಸಂಬಂಧಪಟ್ಟ್ ಹೇಳ್ಬೇಕು ಬಾಸ್ ಮೊದಲನೇ ಫೋಟೋ ಯಾವ ಸಿನಿಮಾ ಅಣ್ಣ ಇದು ಒಂದು ಹತ್ತು ಸಲ ರಿಲೀಸ್ ಆದ್ರೂ ಹಂಡ್ರೆಡ್ ಡೇಸ್ ಸಿನಿಮಾ ಅಣ್ಣ ಇದು ಮೆಜೆಸ್ಟಿಕ್ ನಮ್ ವಾಸ ಒಂದು ಡೈಲಾಗ್ ಬರ್ಲಪ್ಪ ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕಂದ್ರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡಬೇಕು ಏನ್ ಬಿಡಬೇಕು ಮಾಡೋದನ್ನ ಬಿಡಬೇಕು ಹೇಳಿದೆ ಫೋಟೋ ಬನ್ನಿ ಯಾವ ಸಿನಿಮಾ ಇದು ಯಜಮಾನ ಏ ಆನೆ ನಡೆದಿದ್ದ ದಾರಿ ಬರ್ತಾ ಇದ್ದೀನಿ ತಾಕತ್ತಿದ್ರೆ ಕಟ್ಟಾಕೋ ಯಾವಾಗಂತ ಜೀವನೆ ಆಡಿಯನ್ಸ್ ಯಾವುದು ಅನ್ನನಾತ್ಯವರು ಅಂತಾರೆ ಅಂತ ದ್ಯಾವು ಸಿಸ್ಟಿ ಮಾಡೋಣ ರೈತಾ ಮಾತ್ರನೆ ಆ ಸರ್ ನನ್ನ ಮೊದಲನೇ ಪ್ರಶ್ನೆ ನಿಮ್ಮಿಬ್ಬರಲ್ಲಿ ನಾನು ಮಾಡಿದ್ದೇ ಸರಿ ಹಾಗಂತ ವಾದ ಮಾಡೋದು ಯಾರು ಏನು ಇಬ್ರು ಅಂದ್ರೆ ಅವ್ರ ಪ್ರಕಾರ ನಾನು ನನ್ ಪ್ರಕಾರ ಅವರು ಇಬ್ಬರು ಅಂತ ಹೇಳ್ಕೊಂಡು ಓ ಮಾತವ್ರು ಏನು ಮಾಡ್ತಾರೆ ಮುಂದಿನ ಪ್ರಶ್ನೆ ಇಬ್ರು ಮಧ್ಯ ಕೋಪ ಬಂದಾಗ ಬೇಗ ಕಾಂಪ್ರಮೈಸ್ ಆಗೋದ್ ಯಾರು ನಾನೇ ನೀವು ಇಬ್ರು ಎಲ್ಲದಕ್ಕೊಂದು ಹೇಳ್ತಿದ್ದೀರಲ್ಲ ಇಲ್ಲ ನಾನು ಕಟ್ಕೊಂಡು ನಾನು ನಿಮ್ಮಿಬ್ಬರಲ್ಲಿ ತುಂಬಾ ಮೂರು ಸ್ವಿಂಗ್ಸ್ ಯಾರಿಗಿದೆ ಯಾವ ಮೂಡೋಣ ಯಾವ ಮೂಡೋಣ